SIT ತನಿಖೆನ ರಾಜಕೀಯ.
ಸ್ವಾಮಿ ಅವ್ರು ಏನಾದ್ರು ಹೇಳ್ಬೇಕು. ಈಗ SIT ರಚನೆ ಮಾಡೋದು ರಾಜಕೀಯನ? ಮತ್ತಿನ್ಯಾರಿಗೆ ಕೊಡ್ಬೇಕು? NGOಗಳಿಗೆ ಕೊಡ್ಬೇಕಾ ಇನ್ವೆಸ್ಟಿಗೇಷನ್ಗೆ? It's a criminal offence.
ಇಲ್ಲ sir,
Criminal offence if police does not investigate, ಯಾರು ಇನ್ವೆಸ್ಟಿಗೇಟ್ ಮಾಡ್ಬೇಕಂತೆ? ಯಾವ ತಂಡ ಇನ್ವೆಸ್ಟಿಗೇಟ್ ಮಾಡ್ಬೇಕಂತೆ? ಫಸ್ಟ್ ಆಫ್ ಆಲ್ ಈ ನಾಚಿಕೆಗೇಡ್ ಕೆಲಸ ಮಾಡಿ ಅದ್ರ ಬಗ್ಗೆ ಇವರು ಏನೋ ಅದ್ರ ಬಗ್ಗೆ ಅವ್ರು ಮಾತನಾಡೋದು ಬಿಟ್ಟು ಸರ್ಕಾರದ ಪ್ರೊಸೆಸ್ ಬಗ್ಗೆ ಮಾತಾಡ್ತಾರೆ. ಆಯ್ತಪ್ಪ, ಅವ್ರ ಕಡೆನೆ ಅವರೇ ಮುಖ್ಯಮಂತ್ರಿ ಅಂತ ತಿಳ್ಕೊಳ್ಳೋಣ. ಅವ್ರೇನ್ ಮಾಡ್ತಾ ಇದ್ರು ವಿಭಿನ್ನವಾಗಿ? ಅವ್ರು ಯಾವ ತಂಡ ರಚನೆ ಮಾಡ್ತಾ ಇದ್ರು? ಚೌಕಟ್ಟಿನಲ್ಲೇ ಕೆಲಸ ಮಾಡ್ಬೇಕಲ್ಲ, ಆ ಚೌಕಟ್ಟಿನಲ್ಲೇ ನಾವು ಕೆಲಸ ಮಾಡ್ತಾ ಇದೀವಿ.
ಅಲ್ಲ ಸರ್, ಅವ್ರ ಕ್ವಶನ್ ಏನಂದ್ರೆ ತನಿಖೆ ವೈಖರಿ ಮಾಡ್ತಾ ಇದೆ, ಚುನಾವಣೆ ಲಾಭಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರದ್ದು ಆರೋಪ.
ನೋಡಿ, ಇದು ಚುನಾವಣೆಕ್ಕಿಂತ ಮುಂಚೆನೆ ಎಲ್ಲ ಕಡೆ ವೈರಲ್ ಆಗಿದ್ದಲ್ಲ. ಏನು ವೈರಲ್ ಮಾಡಿದ್ ನಾವ? ಹೌದಪ್ಪ, ಏನೋ ರಹಸ್ಯ ಕಾರ್ಯಾಚರಣೆ ಇತ್ತು. ರಹಸ್ಯ ಕಾರ್ಯಾಚರಣೆದ ಏನು ಉಸ್ತುವಾರಿ ಕಾಂಗ್ರೆಸ್ ಪಕ್ಷದವ್ರು ಇದ್ರು ಅಂದ್ರೆ ನೀವು ಹೇಳ್ಬೋದು ರಾಜಕೀಯ ಮಾಡ್ತಾ ಇದ್ದಾರೆ. ಕೃತ್ಯ ಮಾಡಿದ್ ನಿಮ್ಮ ಮನೆಯಲ್ಲಿ, ನಿಮ್ಮ ಕಚೇರಿಗಳಲ್ಲಿ, ರೆಕಾರ್ಡಿಂಗ್ ಮಾಡಿದ್ ನೀವು, ವೈರಲ್ ಮಾಡಿದ್ ನೀವು, ನಿಮ್ಮ ಮೈತ್ರಿ ಪಕ್ಷದ ಒಬ್ಬ ಅಭ್ಯರ್ಥಿಗೆ ಸಿಕ್ಕಿ ಅವರೆಲ್ಲ ಕಡೆ ಪ್ರೆಸ್ ಮೀಟ್ ಮಾಡಿ ಇದೆಲ್ಲ ಬಿಡುಗಡೆ ಮಾಡಿದಾರೆ ಅಂತ ಸ್ವತಃ ಯಾರು ಕೊಟ್ಟಿದ್ದಾರೆ ಅವ್ರು ಹೇಳ್ತಾ ಇದ್ದಾರೆ. ಇದರಲ್ಲಿ ಕಾಂಗ್ರೆಸ್ ಲೆಕ್ಕಾಚಾರ ಎಲ್ಲಿಂದ ಬಂತು?
ಅಣ್ಣಾಮಲೈ.
ಇದು ಪದೇ ಪದೇ ಕಾಂಗ್ರೆಸ್ ಮಾಡಿದೆ, ಕಾಂಗ್ರೆಸ್ಸೇ ಇದು ಅಂತ. ನೀವು ಏನು ಮೂಲ ಇಶ್ಯೂ ಇದೆ ಅದನ್ನ ಬಿಟ್ಟು ಯಾಕೆ ಮಾತಾಡ್ತಾ ಇದ್ದೀರಿ? ಇದೇನಾದ್ರೂ ಮಾನಸಿಕವಾಗಿ ಅವನಿಗೇನಾದ್ರೂ ರೋಗ ಇತ್ತಾ ಹಿಂಗೆಲ್ಲ ಮಾಡ್ಲಿಕ್ಕೆ? ಅಥವಾ ಅದ್ರ ಬಗ್ಗೆ ಇದು ಹೇಗಾಗಿದೆ, ಯಾಕಾಗಿದೆ ಅದನ್ನ ಮಾತಾಡ್ತಾ ಇಲ್ಲ. ಸುಮ್ಮನೆ ಕಾಂಗ್ರೆಸ್ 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 ಅಂತ ಇದ್ರಲ್ಲ.